February 24, 25ನೇ ತಾರೀಕು ವಿಚಾರ ಸಂಕಿರಣ ಇರ್ತದೆ. ಸಮಾವೇಶ, ವಿಚಾರ ಸಂಕಿರಣ ಇವೆಲ್ಲವೂ ಕೂಡ ಇರ್ತವೆ. Eminent jurists, experts in the constitution ಅವ್ರನ್ನ ಕರೆಸಿ ಚರ್ಚೆಗಳನ್ನು ಮಾಡ್ತೀವಿ. ಈ 75 ವರ್ಷದಲ್ಲಿ ಸಂವಿಧಾನದ ಧ್ಯೇಯೋದ್ದೇಶಗಳು ಎಷ್ಟು ಮಟ್ಟಿಗೆ ಜಾಗೃತಿಯನ್ನು ಮೂಡಿಸಿದ್ದಾವೆ ಜನರಲ್ಲಿ. ಯಾಕಂದ್ರೆ ನಮ್ಮ ಸಂವಿಧಾನ ಇದೆಯಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನಾ ಸಮಿತಿಯನ್ನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಮಾಡಿದ್ದರು. ಅವರು ಬಹಳ ದೀರ್ಘವಾಗಿ ನಮ್ಮ ದೇಶದ ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ, ಜಾತಿ ವ್ಯವಸ್ಥೆ, ಅನೇಕ ಜಾತಿಗಳು, ಧರ್ಮಗಳು, ಭಾಷೆಗಳು, ಸಂಸ್ಕೃತಿಗಳು ಇರ್ತಕ್ಕಂಥದ್ದನ್ನೆಲ್ಲ ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಎಂಥ ಸಂವಿಧಾನ ಬೇಕು, ನಮ್ಮ ದೇಶದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸ್ತಕ್ಕಂಥ ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ, ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ, ಜಾಸ್ತಿ ವ್ಯವಸ್ಥೆಯನ್ನು ತೊಲಗಿಸ್ತಕ್ಕಂಥ, ವರ್ಗ ವ್ಯವಸ್ಥೆಯನ್ನು ತೊಲಗಿಸ್ತಕ್ಕಂಥ ಸಂವಿಧಾನ ರಚನೆ ಆಗಬೇಕು ಅಂತಕ್ಕಂಥದ್ದು ಎಲ್ಲ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಬಹಳ ಚರ್ಚೆ ಆಯಿತು. ಇವರು ಕರಡು ಪ್ರತಿ ಕೊಟ್ಟ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರಡು ಪ್ರತಿಯನ್ನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಚರ್ಚೆಗೆ ಇಟ್ಟ ಮೇಲೆ ಸುದೀರ್ಘವಾಗಿ ಚರ್ಚೆ ಆಯಿತು. ಪ್ರತಿ ಆರ್ಟಿಕಲ್ಗಳು ಕೂಡ ಚರ್ಚೆ ಆದವು, ಪ್ರತಿ ಆರ್ಟಿಕಲ್ ಕೂಡ ಚರ್ಚೆ ಆದವು.
ಕೆಲವು ಅಮೆಂಡ್ಮೆಂಟ್ಗಳನ್ನು ಕೂಡ ತಗೊಬಂದರು, ಅವುಗಳ ಬಗ್ಗೆನೂ ಕೂಡ ಚರ್ಚೆ ಆಯಿತು. ಅಂತಿಮವಾಗಿ 1949 ನವೆಂಬರ್ 25ನೇ ತಾರೀಕು, 25, 26,
November 25, 1949, ಆಮೇಲೆ 26 ಅಂಗೀಕಾರ. 25, 26 ಜಾರಿಗೆ ಬಂದಿದ್ದು, 25 ಅಂಗೀಕಾರ ಆಗಿದ್ದು.
ಹೌದಾ? ಕರೆಕ್ಟಾ?
ಮಲ್ಲಿರು ಕರೆಕ್ಟಾ? ಓಕೆ.
ಓಕೆ, ನಾನು 25 ಅಂತಲೇ ಹೇಳಿದ್ದೀನಿ, ಯಾಕೋ ಕನ್ಫ್ಯೂಷನ್ ಆಯ್ತು ಸ್ವಲ್ಪ. ನಾನು ನಿಮ್ಮನ್ನ ಯಾಕೆ ಚೆಕ್ ಮಾಡಕ್ ಹೋಗ್ಲಿ?
ಚೆಕ್ ಮಾಡಿದ್ರೆ ಬಹಳ ಜನ ಫೇಲ್ ಆಗ್ಬಿಡ್ತಾರೆ ಸರ್, ಬಹಳ ಜನ ಫೇಲ್ ಆಗ್ಬಿಡ್ತಾರೆ ಈ ಥರ.
ಚೆಕ್ ಮಾಡಕ್ಕೆ ಹೋಗಲ್ಲ ನಾನು. ಓಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.